ಸಣ್ಣ ಎಲ್ಗೋಗ್ಯವಳು ಮನೆಯಾಗ ಇಲ್ದಂಗೆ ಅವಳನ್ನ ಕರ್ಕೊಂಡು ಎಲ್ಗೋ ಹೋಗಿರ್ತಾಳೆ. ಪಾಪ ವದ್ ನೋಡು, ಆ ಮಂಚದ ಮೇಲೆ ಒಬ್ಬನೇ ಮನಿ ಕಂಡವನೇ. ಹ್ಞೂ ಕಣೆ, ಚೆನ್ನಾಗಿಲ್ವೋ ಏನೋ ಪಾಪ ಅಜ್ಜಿಗೆ. ಬಾ ಮಾತಾಡ್ಸೋಣದಲ್ಲಿ. ಹ್ಞೂ, ಅವಳು ನೋಡು ಊರ್ ತಿರ್ಕೊಂಬರಕ್ ಹೋಗ್ಯವಳೆ. ಅಜ್ಜ, ಅಜ್ಜೋ, ಅಜ್ಜೋ, ಯಾಕೆ ಚೆನ್ನಾಗಿಲ್ವೇ? ಯಾಕೆ ಹಿಂಗ್ ಮನಿ ಕಡೆ ಇದೆಯಾ? ಏನಾಗೈತೆ ನಿನಗೆ? ಅಲ್ಲ, ಒಳಗನ ಹೋಗಿ ಮನಿಕೆ ಬೇಕಾ? ಇಲ್ಲಿ ಬೈಲಾಗ ಬಂದು ಮಂಚದ ಮೇಲೆ ಮನಿ ಕಡೆ ಇದೆಯಲ್ಲ, ಅದು ಹಗ್ಗದ ಮಂಚದ ಮೇಲೆ ಒಂದ್ ಯಾತ ನಡಿಯಕ್ ಒಂದ್ ಯಾತೋ ಹಾಸ್ಕೊಂಡಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಂಗೆ ಮನಿ ಕಡೆ ಇದೆಯಲ್ಲ ಅಜ್ಜ, ಯಾಕೆ ಚೆನ್ನಾಗಿಲ್ವೇ? ಅಯ್ಯೋ ದೇವ್ರಿ, ಇದೇನಿದು ಜ್ವರ ಬೆಂಕಿ ಆಗಿದಂಗಿದಾವೆ, ಜ್ವರ ಬಂದೇವೆ. ಗಂಡ ನೋಡ್ಕೊಂಬ ಬಿಟ್ಟು ಇವಳೆಲ್ಗೋದ್ಲು ಸಣ್ಣಿ? ಹಾ ಹಾ, ಇನ್ನೇನು ಗಂಡಗೆ ಚೆನ್ನಾಗಿಲ್ಲ ಅಂದ್ರೂ ನನಗೇನಂತೆ, ಸತ್ರ ಸಾಯ್ತಾನೆ ಅಂತೇಳಿ ಎಲ್ಲನ ಹೋಗ್ಯವಳೆ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೋಸ್ಕರನೇ ಕಾಯ್ತಿದ್ಲೋ ಏನೋ, ಇವತ್ತು ಯಾವಾಗ ಸಾಯ್ತಾನೋ ಏನೋ. ನಾನು ಆಡ್ದಂಗೆ ಆಡ್ಬೋದು, ಇವತ್ತು ಸತ್ರೆ ಅಂತಾನ, ಆಸ್ತಿ ಬರುತ್ತೆ, ದುಡ್ಡು ಬರುತ್ತೆ, ಹೊಲ ಬರುತ್ತೆ ಅಂತಾನ. ಹಾ, ಅದಕ್ಕೇನೆ ಬಿಟ್ಟು ಎಲ್ಗೋ ಹೋಗ್ಯವಳು ಊರ್ ತಿರ್ಕೊಂಡು ಆ ಸಣ್ಣಿ ಅಂಬಳು. ಹಾ, ಹೌದೇನಿ ಸಾಕಮ್ಮ, ಅಷ್ಟೊಂದು ಚೆನ್ನಾಗಿಲ್ವಾ ಅಜ್ಜಿಗೆ? ನೋಡ್ದ ಆ ಸಣ್ಣಿನ? ಆ ಮದ್ವೆ ಆಗತಕ್ಕನ ಒಂಥರ ಇದ್ಲು, ಮದ್ವೆ ಆಗಿ ಮಗು ಆದ್ಮೇಲೆ ಇನ್ನೊಂಥರ ಬದಲಾಗಿದ್ದಾಳೆ. ಅಲ್ಲ, ಚೆನ್ನಾಗಿಲ್ಲದ ಅಜ್ಜನ ಇಲ್ಲಿ ಬೈಲಾಗ ಮನಗ್ಸಿ ಎಲ್ಗೋ ಸುತ್ತಾಡಕ್ ಹೋಗ್ಯವಳಲ್ಲ. ಹಾ, ಇವಳಿಗೇನು ಒಂದು ಈಟನ ಮನ ಮರ್ಯಾದಿಲ್ವೇ? ಹಾ, ಏಟೋ ಆ ಅಜ್ಜ ಸುಮ್ಮನೆ ಇದ್ದಾನೆ ಅಂತ ಹೇಳಿ ಹಿಂಗೆಲ್ಲ ಆಡಬಾರ್ದು ಬಿಡು. ಹಾ, ಹ್ಞೂ ಕಣ್ಕದ್ರಜ್ಜಿ, ನೋಡ್ದ ಸಣ್ಣಿನ, ನಾನು ನೋಡ್ಕೊಂತೀನಿ ಆ ಅಜ್ಜನ ಚೆನ್ನಾಗಿ ಅಂತ ಹೇಳಿ ಮದ್ವೆ ಆಗಿ ಈಗ ನೋಡು ಎಲ್ಲ ಹೆಂಗುನು ನಂದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿಲ್ದಿದ್ರು ನೋಡ್ಕೊಂಬಂಗೆ ಅದು ಎಲ್ಲಿಗೆ ಹೋಗ್ಯವಳೋ ಏನು ಸುಡ್ಗಾಡು. ಹಾ, ಅದಕ್ಕೆ ಮತ್ತೀಗ ನಾನು ಹೇಳ್ದೆ ಈ ಅಜ್ಜಿನ ಮದ್ವೆ ಆಗ್ಬೇಡ, ಅವಳು ಸರಿ ಇಲ್ಲ, ದುಡ್ಡು ಒಡವೆ ನೋಡಿ ಮದ್ವೆ ಆಗ್ತಾ ಇದ್ದಾಳೆ ಅಂತಾನ. ಹಾ, ನನ್ನ ಮಾತು ಕೇಳದ್ನ ಈ ಅಜ್ಜ? ಹಾ, ಹ್ಞೂ ಹ್ಞೂ ಕೇಳಲಿಲ್ಲ. ಬರ್ಲಿ ಇರು, ಹಾ ಕೇಳೋಣ. ಎದ್ದಾಳ್ಸಿ ಅಲ್ಗನ ಬಾಗ್ಲಗನ ಅಲ್ಲಿ ಇದ್ರಡೆಗನ ಮನಿ ಕಂಬ್ಲಿ ಚಪ್ರದಡೆಗೆ. ಪಾಪ ಇಲ್ಲಿ ಮನಿ ಕೇಳೋಣ ಅಜ್ಜ, ಬಿಸಿಲು ಬೇರೆ ಬಿದ್ದೆ ತಾಲೇನಿ. ಹಾ, ಎದ್ದಾಳ್ಬೇಕಲ್ಲ, ನಾವ್ ಎದ್ದಾಳ್ಸಿರಿ ನೋಡ ನೀರು, ಎದ್ದಾಳಿಸ್ತೀನಿ. ಜೋ ಅಜ್ಜ, ಸಿದ್ದಜ್ಜ ಎದ್ದಾಳಜ್ಜ, ಯಾಕೆ ಇಲ್ಲಿ ಬಿಸ್ಲ ಮನಿ ಕಣಿದ್ಯಾ? ಎದ್ದಾಳಲ್ಲಿ ಚಪ್ರದಡೆ ಮನಿ ಕಮೆಂತಿ. ಹಾ, ಚೆನ್ನಾಗಿಲ್ಲ ನಿನ್ಗೆ, ಜ್ವರ ಬಂದಿದಾವೆ, ಬಂದ್ ಬಿಸ್ಲ ಮನಿ ಕಣಿದ್ಯಲ್ಲ. ಹಾ, ಯಾಕೆ ಎದ್ದಾಳು? ನಿನ್ ಹೆಂಡ್ತಿ ನೋಡು, ಹೇಳಲ್ಲ ಕೇಳಲ್ಲ, ನೀನ್ ಚೆನ್ನಾಗಿಲ್ಲ ಅಂದಿದ್ರು ಎಲ್ಗ ಹೋಗಿ ಮಗನ್ ಕರ್ಕೊಂಡು. ಹಾ, ನಾನು ಹೇಳೋ ಮಾತು ಕೇಳ್ದೆ ನೀನು. ಅಯ್ಯೋ, ಅವ ಅಜ್ಜೇನು ಕಿವೆ ಕೇಳ್ದ ನಂಗೆ ಮನಿ ಕಂಡವನಿ, ಅವಾಗಲೇ ಒಂದಿಟ್ಟು ಕಣ್ಣು ಮಿಟಕ್ಸಾನಪ್ಪ, ಇವತ್ತೇ ಇವಾಗೇನು ಕಣ್ಣು ಮುಚ್ಕೊಂಡ್ಬಿಟ್ಟವನಿ. ಹಾ, ಇವತ್ತು ಹೋಗ್ಯವನಿ ನೋಡಿ ಅದಲ್ಲಿ. ಸಿದ್ದಜ್ಜ, ಸಿದ್ದಜ್ಜ, ಅಯ್ಯೋ ಸತ್ತಿಲ್ಲ, ಬದುಕಿದಾನೆ. ಹ್ಞೂ, ಉಸಿರಾಡ್ತಾ ಇದ್ದಾನಲ್ಲ, ಉಸ್ಸು ಉಸ್ಸು ಅಂತಾನೆ. ಏನೋ ಆಗಿಲ್ಲ, ಜ್ವರ ಬಂದೇವಲ್ಲ, ಜ್ವರ ಚಳಿಗೆ ಎಲ್ಲನ ಬಿಸ್ಲಾಕ್ ಬಂದು ಮನಿ ಕೇಳವನಿ. ಆ ಸಣ್ಣಿಗಾದ್ರೂ ಬುದ್ಧಿ ಬೇಡವಿ? ಬಿಸ್ಲ ಮನಿ ಕಂಡ್ರೆ ಇನ್ನನ ಜ್ವರ ಜಾಸ್ತಿ ಆಗ್ತವೆ, ಚಳಿ ಜಾಸ್ತಿ ಆಗುತ್ತೆ ಅಂತಾನ. ಹಾ, ಒಳಕ್ ಮನಸ್ಬೇಕು ತಾನೆ? ಅಲ್ಲ, ಇಲ್ಲೇ ಇದ್ದು ನೋಡ್ಕೋಬೇಕು ಪಂಡಿತ್ರನ್ನ, ಇಲ್ಲಾಂದ್ರೆ ಆಸ್ಪತ್ರೆಗೆ ಕರ್ಕೊಂಡೇನ ಹೋಗ್ಬೇಕು, ಹುಷಾರ್ ಮಾಡ್ಕೊಂಡ್ ಬರ್ಬೇಕು ಅಮ್ಮಂಗೇನಿಲ್ಲ. ಏನ್ ಸತ್ರ ಸಾಯ್ಲಿ ಅಂತ ಏನ ಹಿಂಗೆ ಬಿಟ್ಟು ಹೋಗ್ಯವಳ ಏನ? ಹಾ, ಇರು ಬರ್ಲಿ, ಸರಿಯಾಗಿ ಕೇಳ್ತೀನಿ. ಆ ಗುಂಡಜ್ಜಿ ಭಾಗ್ಯಮ್ಮನು ಬರ್ಬೇಕೀಗ. ಹಾ, ಅವರೇ ತಾನೇ ಮದುವೆ ಮಾಡಿಸಿದ್ದು. ಹಾ, ನೋಡ್ಕೆಂತ ನೀವು ಅಜ್ಜನ ಅಂತ ನಾ ಮದುವೆ ಮಾಡ್ಸಿರು. ಈಗ ನೋಡು, ಚೆನ್ನಾಗಿಲ್ಲ ಅಂದ್ರೂ ಬೈಲಾಗ ಮನಸ್ಸಿ ಹೋಗಿರೋದವಳೆ. ಅಯ್ಯೋ ಅಯ್ಯೋ ಅಯ್ಯೋ, ಎದ್ದೇಳ್ತಾ ಇಲ್ವಂಗಾದ್ರೆ ಏನೇ ಮಾಡೋದು?
ಸಾಕಮ್ಮ, ಸಾಕಮ್ಮ, ಯಾಕ್ರೆ ನೀವಿಬ್ರು ಇಲ್ಲಿ ನಿಂತ್ಕೊಂಡಿದ್ರ? ಯಾಕೆ, ಏನಾಗೈತೆ? ಬಾರಮ್ಮ ಬಾ, ನಿನ್ನೆ ನೆನೆಸ್ಕೊಂತಿದ್ದೆ. ಹಾ, ಅಲ್ಲ, ಈ ಅಜ್ಜಿಗೂನು ಸಣ್ಣಿಗೂನು ಮದ್ವೆ ಮಾಡಿದ್ರಲ್ಲ ನೋಡು, ಈ ಅಜ್ಜಿನ ನೋಡ್ಕೊಂತಾಳೆ ಅಂತ ನಾ ಮದ್ವೆ ಮಾಡಿದ್ದು ತಾನೆ ನೀನು ಗುಂಡಜ್ಜಿನೂ ಸೇರ್ಕೊಂಡು? ಹಾ, ನೋಡ್ಕೊಂತ ಇದ್ದಾಳಲ್ಲ, ಅದಕ್ಕೇನಾಯ್ತು ಇವಾಗ? ಹಾ, ನೋಡ್ಕೊಂತ ಇದ್ದಾಳೆ, ನೋಡ್ಕೊಂತ ಇದ್ದಾಳೆ ಸಣ್ಣಿ. ನೋಡ್ಕಮ್ಮ, ಉಟ್ ನೋಡು, ಆ ಅಜ್ಜಿಗೆ ಜ್ವರ ಬಂದು ಮನಿ ಕಂಡವನಿ, ಬಿಸ್ಲಾಗ್ ಬಂದ್ ಮನಿ ಕಂಡವನಿ. ಹಂಗಂದ್ರೂ ಅವಳ ಮನೆಗಿಲ್ದೇನೆ ನೋಡ್ಕೊಂಬದಲ್ಲೇನೆ ಪಂಡಿತ್ರಿಗೋ ಇಲ್ಲ ಆಸ್ಪತ್ರೆ ಕರ್ಪ ತೋರ್ಸೋದೋ ಏನಾನ ಮಾಡೋದ್ ಬಿಟ್ಟು ಎಲ್ಗ ಹೋಗಿ ಅವಳೆ ಮಗನ್ ಕರ್ಕೊಂಡು. ಹಾ, ಹಿಂಗೆ ನೋಡ್ಕೊಂಬದ್ ಗಂಡನ್ನ ಹೇಳಮ್ಮ. ನೀನು ಹೇಳ್ದೆ ನೋಡ್ಕೊಂತಾಳೆ ಆ ಅಜ್ಜಿನ ಅಂತಾನೆ ನೀನು ಗುಂಡಜ್ಜಿನು. ಈಗ ನೋಡು, ನೀವು ಮಾಡ್ಸಿರೋದಕ್ಕೆ ಎಂತ ಇದು ಮಾಡ್ಕೊಂಡು ಅವಳು ಹೋಗ್ತಾ ಇದ್ದಾಳೆ. ಸತ್ರೆ ಸಾಯ್ಲಿ ಅಂತನ ಬಿಟ್ಟು ಹೋಗಿರೋದು ನೋಡು. ಹಾ, ಇದಕ್ಕೇನ ನೀವು ಮದುವೆ ಮಾಡಿಸಿದ್ದು ಈ ಅಜ್ಜಿಗೂನು ಆ ಸಣ್ಣಿಗೂನು? ಏಯ್, ಆ ಸಣ್ಣ ಗೊತ್ತಿಲ್ವೋ ಏನಪ್ಪ, ಎಲ್ಗೋ ಹೋಗ್ಯವಳೆ. ಹಾ, ಇವ ಅಜ್ಜಿ ಎಲ್ಲನ ಚೆನ್ನಾಗಿಲ್ಲ ಅಂತನ ಹೊಲ್ದಕ್ ಪಲ್ದಕ್ ಹೋಗಿ ನಡ್ಕೊಂಡು ಹೋಗಿ ಬಂದ್ ಸುಸ್ತಾಗಿ ಮನಿ ಕಣವನ್ ಎಲ್ಲನ. ಹಾ, ಒಳಕ್ ಹೋಗಿ ಮನಿಕೆ ಮದ್ಬಿಟ್ಟು ಅದಕ್ಕೆ ಬಿಸ್ಲ ಮನಿ ಕಂಡ್ರೆ ಅದಕ್ಕೆ ಒಂದ್ ಸ್ವಲ್ಪ ಮೈ ಸುಡ್ತಾ ಇರ್ಬೋದೇನೋ ಬಿಡು. ಹಾ, ಎದ್ಮೇಲೆ ಒಳಕ್ ಹೋಗ್ತಾನ ಅಜ್ಜ, ನೀನ್ ಯಾಕೆ ಹಂಗಾಡ್ತಾ ಇದ್ಯಾ? ಹಾ, ಅವಳು ಹಂಗಲ್ಲ, ಅವಳು ಗೊತ್ತಿಲ್ಲದೆ ಹೋಗಿಲ್ಲ, ಗೊತ್ತಿದ್ದೇನೆ ಹೋಗ್ಯವಳೆ. ಹಾ, ಎಲ್ಲಿದ್ರೆ ಏನ್ ನೋಡ್ಕೋಬೇಕಾಗುತ್ತೆ, ಆತನ ಕೇಳ್ತಾನೆ, ನೀರ್ ಕೊಡು ಅಂತಾನೆ, ಉಂಬ ಕೇಳ್ತಾನೆ, ಏ ಸನಕಿಲ್ಲ ಆಸ್ಪತ್ರೆ ಕರ್ಕೊಂಡು ಹೋಗು ಅಂತಾನೆ, ಅವೆಲ್ಲ ಯಾಕೆ ಅಂತಾನ ಹೋಗ್ಯವಳ ಅವಳು ಸಣ್ಣಿ. ಹಾ, ನಿನಗೆ ಗೊತ್ತಾಗಲ್ಲ. ಏನಾಯ್ತು? ಹಾ ಕದ್ರಜ್ಜಿ, ಸಾಕಮ್ಮ, ಯಾಕೆ ಹಿಂಗ್ ನಿಂತಿದ್ರ? ಓ, ಬಂದೇನಮ್ಮ ಸಣ್ಣಿ, ಬಂದ್ಯಾ? ಊರ್ ತಿರಿಕೆ ಬಂದ? ನಿನ್ ಗಂಡ ಸತ್ರು ಪರವಾಗಿಲ್ಲ, ನೀನ್ ಮಾತ್ರ ಆರಾಮಾಗಿ ಊರ್ ತಿರಿಕೆ ಬಾ ಅಲ್ಲಿ ಇಲ್ಲಿನು, ಅಲ್ವೇ? ನಿನಗೆ ಬೇಕಾಗಿರೋ ಸಿಕ್ತಲ್ಲ, ಇನ್ಯಾಕೆ ಅವಜ್ಜ ಸತ್ರ ಸಾಯ್ಲಿ ಅಂತನಾ? ಹಾ, ಹಿಂಗ್ ಮಾಡ್ತಾ ಇದ್ಯಾ ನೀನು? ಯಾಕೆ ಸಾಕಮ್ಮ ಹಿಂಗ್ ಮಾತಾಡ್ತಾ ಇದ್ಯಾ? ನನ್ ಗಂಡ ಯಾಕೆ ಸಾಯ್ತಾರೆ? ಹಾ, ಏನಾಗೈತೆ ಅವ್ರಿಗೆ? ಓ, ನಿನ್ಗೆ ಅದು ಗೊತ್ತಿಲ್ವಾ? ಇಲ್ಲಿ ನೋಡ್ ಬಾ ಇಲ್ಲಿ, ಅವ ಅಜ್ಜನ ಜ್ವರ ಚಳಿಗೆ ಬಂದು ಇಲ್ಲಿ ಬೈಲಾಗೆ ಮನಿ ಕಂಡವನಿ, ನೀನ್ ನೋಡಿದ್ರೆ ಎಲ್ಲೋ ತಿರ್ಗಾಡಕ್ ಹೋಗಿದ್ಯಾ. ಆ ಜ್ವರ ಚಳಿನ? ಯಾ ಜ್ವರ ಚಳಿನೂ ಇಲ್ಲ, ಎಂತದೂ ಇಲ್ಲ, ಚೆನ್ನಾಗೇ ಇದ್ದಾರೆ ನನ್ ಗಂಡ. ಹಾ, ನಾನೇ ಹೋಗ್ಬೇಕಾದ್ರೆ ಅವ್ರಿಗೆ ಹೇಳೋಗಿದ್ದೀನಿ. ಏನಂತ? ಏನಂತ ಅಂದ್ರೆ ಇಲ್ಲೇ ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋಗಿದ್ದೀನಿ. ಅಂತದ್ರಾಗೆ ಬರೋ ಅಷ್ಟರಲ್ಲಿ ಜ್ವರ ಚಳಿ ಬಂದು ಸಾಯಂಗಾಗೈತ ನನ್ನ ಗಂಡ. ಹಾ, ಏನಂತ ಮಾತಾಡ್ತಾ ಇದೆ? ಸುಮ್ಮನೆ ತೆಗಿರಿ, ಹೇಳಿ ಎದಳ್ರಿ. ಅಯ್ಯೋ, ಯಾಕೆ ಹಿಂಗ್ ಮನೆ ಕಡೆ ಇದೆಯಾ ಬೈಲಾಗೆ? ಹಾ, ಒಳಗನ ಮನೆಗೆ ಬೇಕು ಬೇಕು ತಾನೆ ಹೋಗಿ. ಸಣ್ಣಿ, ಯಾವಾಗಿಂದ ಮಾತಾಡ್ತಾ ಇದ್ರು ನಿನ್ ಗಂಡ ಕಣ್ಣೇ ಬಿಡ್ತಾ ಇಲ್ಲ ಕಣಿ, ಏನಾಗಿತ್ತು ಏನೋ. ಕೊಡಿಲಿ ನಿನ್ ಮಗುನ, ಎದ್ದಾಳ್ಸು ಒಂದ್ ಸ್ವಲ್ಪ ತಟ್ಟಿ. ಏ, ತಾಳೆ ಭಾಗ್ಯಮ್ಮ, ಈ ಅಜ್ಜನ್ಗೆ ಏನಾಯ್ತು ಇದ್ಕಿದ್ದಂಗೆನೆ? ಚೆನ್ನಾಗೇ ಇತ್ತಪ್ಪ. ಓಯ್, ಏನಜ್ಜ, ಎದ್ದಾಳ್ ಮ್ಯಾಕೆ, ಯಾಕೆ ಹಿಂಗ್ ಮನೆ ಕಡೆ ಇದೆಯಾ? ನೋಡೆ ನೋಡು, ಮೈ ಬಿಸಿ ಆಗೈತೆ. ಹಾ, ನೋಡೊಂದಿಟ್ಟು ಸರಿಯಾಗಿ. ಹಾ, ನಾವ್ ಹೇಳಿದ್ರೆ ನಂಬಲ್ಲ ನೀನು. ಜ್ವರ ಚಳಿ ಬಂದು ಮನೆ ಕಡೆ ನಾವ್ ಅಜ್ಜ. ಹಾ, ಹಬ್ಬ ಕಣ್ಬಿಟ್ಟಲ್ಲ ಸದ್ಯ. ಎದ್ದಾಳ್ ಮ್ಯಾಕೆ, ಚೆನ್ನಾಗಿದೆ ತಾನೇ?
ಹ್ಞೂ ಕಣೆ, ಚೆನ್ನಾಗಿದ್ದೀನಿ. ಯಾಕೆ?
ಹಾ, ಚೆನ್ನಾಗಿದೀಯಾ ಅಜಾವ್? ನಿನ್ ಮೈ ಮುಟ್ಟಿದ್ರೆ ಬೆಚ್ಚಗೈತೆ, ಬಿಸಿ ಆಗೈತೆ, ಜ್ವರ ಬಂದೇವೆ, ಜ್ವರ ಚಳಿ ಬಂದೇವೆ ಅನ್ಸುತ್ತೆ ನಿನಗೆ. ಹಾ, ಅವಾಗ್ಲೇ ನಾವು ಮಾತಾಡ್ಸಿರು ಮಾತಾಡ್ಲಿಲ್ಲ, ಈಗ ನೋಡಿದ್ರೆ ಎದ್ ಕೂತ್ಕೊಂಡು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದೀಯ. ಹಾ, ಏನಿದು? ಏ ಸಣ್ಣಿ, ಸರಿಯಾಗಿ ಮೈ ಮುಟ್ ನೋಡು, ಬಿಸಿ ಆಗೈತೆ ಮೈ. ಕಣೆ ಸಣ್ಣಿ, ಚೆನ್ನಾಗಿಲ್ಲ ಅಜ್ಜಿಗೆ. ಹಾ, ಅಲ್ಲ, ಅಜ್ಜಿಗೆ ಚೆನ್ನಾಗಿಲ್ಲ ಅಂತ ಹೇಳಿ ನೀವ್ ಹೇಳ್ಬೇಕಾ? ನನ್ ಗಂಡನೇ ಹೇಳ್ತಿಲ್ವೇ ನಾನು ಚೆನ್ನಾಗಿದ್ದೀನಿ, ನನಗೇನು ಆಗಿಲ್ಲ ಅಂತಾನೆ. ಮುಟ್ಟಿ ನೋಡ್ಬಾ, ಬಿಸ್ಲಾಗೆ ಮನಿ ಕಣೈತಲ್ಲ, ಅದಕ್ಕೆ ಮೈ ಬಿಸಿ ಆಗೈತೆ ಅಷ್ಟೇನೆ. ಹಾ.
ಏ ಸಾಕಮ್ಮ ಕದ್ರಜ್ಜಿ, ನನಗೆ ಏನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಹಾಂ, ನನ್ನ ಹೆಂಡ್ತಿ ಹೋಗ್ಬೇಕಾದ್ರೆ ನನಗೆ ಹೇಳೇ ಹೋಗಿದ್ಲು. ಆದರೆ ನೀವಿಬ್ಬರು ಇತ್ಲಾಗ ಬರೋದ ನಾನು ನೋಡಿದೆ, ಯಾಕೋ ಬರ್ತಾ ಇದ್ದಾರಲ್ಲ, ಏನು ಹೇಳ್ತಾರೆ ಅಂತ ನಾ ಕೇಳಿಸ್ಕೊಂಬನಂತ ನಾನು ಚೆನ್ನಾಗಿಲ್ದೇ ಇರೋ ಥರ ನಾಟಕ ಮಾಡ್ಕೊಂಡು ಮನಿಕಂಡೆ. ಹಾಂ, ನೀವು ಹೇಳಿದ್ರಲ್ಲ ಸರಿಯಾಗಿ, ಇವ ಅಜ್ಜನ ಮದುವೆ ಆಗಿದ್ದಾಳೆ, ಸಾಯ್ಲಿ ಅಂತ ಬಿಟ್ಟೋಗಿದ್ದಾಳೆ, ಹಂಗೆ ಹಿಂಗೆ ಅಂತನ ಹೇಳ್ಬಿಟ್ರಲ್ಲ, ಗೊತ್ತಾಯ್ತು ನಿಮ್ಮ ಬಂಡವಾಳ ಏನು ಅಂತನ. ನನ್ನ ಹೆಂಡ್ತಿ ಮೇಲೆ ಬರೇ ಇಲ್ಲ ಸಲ್ಲದ್ ಹೇಳೋದೇ ಆಯಿತು. ಹ್ಞೂ,
ಅಂದ್ರೆ ನೀನ್ ಚೆನ್ನಾಗಿದ್ದೀಯನಜ್ಜ, ಮತ್ ಯಾಕೆ ಹಂಗ್ ಮೈ ಕಂಡಿದ್ದೆ ಇಲ್ಲಿ ಬೈಲಾಗೆ? ಮಾತಾಡ್ಸಿರು ಮಾತಾಡ್ತಾ ಇರ್ಲಿಲ್ಲ. ನನಗೆ ಏನೋ ಚೆನ್ನಾಗಿಲ್ವೇನೋ ಪಾಪ, ಮಾತಾಡಕ್ಕೂ ಆಗ್ತಿಲ್ವೇನೋ, ಎದ್ದಾಡಕ್ಕೂ ಆಗ್ತಿಲ್ವೇನೋ ಅಂತ ನಾನ್ ತಿಳ್ಕೊಂಡೆ. ಏನ್ ನೀನು ಹಿಂಗೆ ಎದುರಿಸ್ಬಿಟ್ಟಲ್ಲ ನನಗೆ.
ನೀವಿಬ್ರು ಹಿಂಗೆ ಎದ್ರಕಂಡ್ಲಿ ಅಂತಾನೆ ನಾನು ಆ ಥರ ನಾಟಕ ಮಾಡಿದ್ದು. ಬಿಸ್ಲ ಮನೆ ಕಂಡಿದ್ನಲ್ವಾ, ಅದಕ್ಕೆ ಮೈ ಸ್ವಲ್ಪ ಬಿಸಿಯಾಗೈತೆ. ಅದು ಅಲ್ಲದೆ ಅಲ್ಲಿ ಚಪ್ರದಡಿ ಕುಕ್ಕಮಕ್ಕೆ ಸ್ವಲ್ಪ ಚಳಿ ಚಳಿ ಆದಂಗೆ ಆಗೋದು, ಅದಕ್ಕೆ ಬಿಸ್ಲಾಗ ಒಂದು ಈಟು ಮೈ ಕಾಸ್ಕಮನ ಅಂತ ಮನೆ ಕಂಡೆ. ನೀವು ಬರೋದು ನೋಡಿದೆ, ಯಾಕೆ ಬರ್ತಾ ಇದ್ದೀರಾ, ಏನು ಮಾತಾಡ್ತೀರಾ ಅಂತ ನಾ ಕೇಳಿಸ್ಕಮ್ಮನ ಅಂತ ನಾ ಸುಮ್ಮನೆ ನಾಟಕ ಮಾಡಿದೆ ಮನೆ ಕಂಡಿರಂತಾರ. ಹ್ಞೂ, ನನ್ನ ಗಂಡು ನನ್ನ ಹೆಂಡ್ತಿಗೆ ಇಲ್ದೇ ಇರೋದೆಲ್ಲ ಹೇಳ್ತೀರಾ? ಹಾಂ, ಅವಳೇನು ಅಂಥವಳಲ್ಲ. ನನ್ನ ಆಸ್ತಿ ನೋಡಿ ಮದುವೆ ಆಗಿದ್ದರೆ ಅವಳು ಇಟ್ಟತ್ತಿಗೆ ಯಾವಾಗಲೂ ಬಿಟ್ಟು ಹೋಗ್ಬೇಕಾಗಿತ್ತು, ಆಸ್ತಿನೆಲ್ಲನ ಹೆಸ್ರಿಗೆ ಮಾಡ್ಕೊಂಡು. ಅಂಥವಳಲ್ಲ, ನಿನ್ನಂಥವಳಾಗಿದ್ರೆ ಹಂಗೆ ಮಾಡ್ತಿದ್ದೋ ಏನೋ, ಅವಳು ಅಂಥವಳಲ್ಲ.
ಹಬ್ಬ ಅಜ್ಜೋ, ನೀನ್ ಹೆಂಡತಿ ನೀನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅನ್ನು ಸಣ್ಣಿನ. ಹಾ, ಇಂಥವ್ರ ಎದುರಿಗೆ ಹಿಂಗೆ ಜೀವನ ಮಾಡ್ಬೇಕು. ಗಂಡ ಹೆಂಡತಿ ಇಬ್ರು ಒಬ್ರಿಗೊಬ್ರು ಬಿಟ್ಕೊಡ್ಬಾರ್ದು. ಏ ಸಾಕಮ್ಮ, ನಿನ್ನ ಆಟ ನಿನ್ ಬೆಳಕಳು ಇಲ್ಲೇನು ಬೈಯಲ್ಲ, ಹೋಗು. ಇವ್ರ ಮನೆ ಹಾಳು ಮಾಡಕ್ಕೆ ಬರ್ಬೇಡ ನೀನು ಕದ್ರಜ್ಜಿ ಜೊತೆಗೆ ಸೇರ್ಕೊಂಡು. ಹಾ, ಹೋಗ್ರಿ ಹೋಗ್ರಿ, ಹೋಗಿ ನಿನ್ ಸೊಸೆನ ನೋಡ್ಕೊ ಹೋಗು. ಬಾಂತಿ ಪಾಪ ಒಬ್ಳೇ ಇದ್ದಾಳೆ, ಅವಳಿಗೆ ಆತನ ಅಡಿಗೆ ಪಡ್ಗೆ ಮಾಡಿಕ್ಕದ ನೋಡಕ್ ಹೋಗಿ. ಇಲ್ಲಿ ಯಾಕೆ ಕಂಡಾರ ಮನೆ ಸುದ್ದಿಗೆ ಬತ್ತೀಯ? ನಮ್ಮನೆ ಹೇಳ್ತಿದ್ಲು, ಇವರು ಸುಮ್ಮನೆ ಮದುವೆ ಮಾಡಿರು ಈ ಅಜ್ಜನ್ ನೋಡ್ಕಂಬ್ಲಿ ಅಂತನ. ಆದ್ರೆ ಅವಳು ನೋಡಿದೆ ಊರ್ ತಿರ್ಕಕ್ ಹೋಗ್ಯಾಳೆ ಅಂತ ನೋಡೆ ಸಣ್ಣಿ ಇವಳು. ಹಾ, ನೋಡ್ದಿನ್ ಕದ್ರಜ್ಜಿ ಆ ಮುದುಕನ್ನ ನಾಟಕ ಮಾಡಿನಂತೆ. ನಾವೆಲ್ಲ ನಿಜವಾಗ್ಲೂ ಅವನಿಗೆ ಜ್ವರ ಬಂದೇವೇನೋ, ಅದಕ್ಕೆ ಪಾಪ ಮಾತಾಡ್ತಿಲ್ಲ ಅಂತ ನಾನು ಅಂದ್ಕೊಂಡ್ರೆ ನೋಡ್ದ ಮುದ್ಕುನ್ನ. ಹಾ, ಭಾರಿ ಇದ್ದಾನೆ. ಇನ್ನೊಂದ್ಸಲ ಚೆನ್ನಾಗಿಲ್ಲ ಅಂದ್ರೂ ಯಾರು ನಂಬಲ್ಲ ಇವನ್ ಮಾತ, ಹಿಂಗ್ ನಾಟಕ ಮಾಡ್ತಾನೆ ಅಂತ ಗೊತ್ತಾದ್ರೆ. ಹಾ, ಅದೇ ಮತ್ತೀಗ ನಾವ್ಯಾಕೆ ಇಲ್ಲಿಗೆ ಬರ್ಬೇಕು, ಬಾ ಹೆಂಗಾದ್ರೂ ಮಾಡ್ಕೊಂಬ್ಲೇಳು. ಅವನಿಗೆ ಗೊತ್ತಾಗಲ್ಲ ಈಗ, ಚೆನ್ನಾಗಿಲ್ದಂಗೆ ಆದಾಗ್ಲೇ ಗೊತ್ತಾಗೋದು. ಹಾ, ಏ ಸಾಕಮ್ಮ, ಮುಚ್ಕೊಂಡು ಹೋಗ್ರಿ, ಇಲ್ಲಿ ಜಗಳ ತಂದಿಕ್ಕಾಕ್ ಬರಬೇಡ್ರಿ. ನಾನು ನನ್ನ ಗಂಡ ನನ್ನ ಮಗು ಚೆನ್ನಾಗೇ ಇದ್ದೀವಿ. ಹಾ ಆಯ್ತಮ್ಮ, ಚೆನ್ನಾಗೇ ಇರ್ರಿ, ಚೆನ್ನಾಗಿರ್ರಿ. ಆ ಅಜ್ಜನ ಚೆನ್ನಾಗಿ ನೋಡ್ಕೊ ಅಷ್ಟೇನೆ. ಹಾ, ನಾವು ಏನು ಒಳ್ಳೇದೇನು ಅಲ್ಲ, ಕೆಟ್ಟದೇನು ಹೇಳಿಲ್ಲ, ಒಳ್ಳೇದೇ ಹೇಳಿ. ಏನೋ ಚೆನ್ನಾಗಿಲ್ವಲ್ಲ, ಅವ ಅಜ್ಜನ ಇಲ್ಲೇ ಬಿಟ್ಟು ಹೋಗ್ಯವಳೆ, ಬೈಲ ಮನೆ ಕಂಡೇವ್ ನಾವು ಅಜ್ಜ ಅಂತನ ಅಂದಿದ್ದು ಅಷ್ಟೇನೆ. ನಾವೇನು ತಪ್ಪಾಗೇನು ಹೇಳಿಲ್ಲ ಹೇಳಿ, ನಿಮ್ಗೇನು ಜಗಳ ತಂದಿಗ್ಬೇಕು ಅಂತಾನೂ ಬರಲಿಲ್ಲ. ಯಾಕೋ ಮನೆ ಕಂಡವನಲ್ಲ ಪಾಪ ಚೆನ್ನಾಗಿಲ್ವೇನೋ ಅಂತನ ನಾವು ವಿಚಾರ್ಸಕ್ ಬಂದ್ವಿ. ಹಾ, ಹೋಗ್ತೀವಿ ಬಾರೆ ಸಾಕಮ್ಮ, ಇನ್ನೊಬ್ರು ಸುದ್ದಿ ಕಟ್ಕನು ನಮ್ಗೆ ಏನಾಗ್ಬೇಕೈತೆ ಬಾ. ಏ ಕದ್ರಜ್ಜಿ, ನಿಂತ್ಕೊ ಇಲ್ಲಿ. ಏನು ಸಣ್ಣಿ, ನಂತ ಒಂದ್ ದಿವಸ ನೀನು 100 ರೂಪಾಯಿ ಇಸ್ಕೊಂಡಿದ್ದಲ್ಲ, ಕೊಟ್ಟ? ಹಾ, ಯಾವಾಗ ಯಾವಾಗ ನೆನಪಿಸ್ಕ ಹಂಗೇನೆ. ಹಾ, ಅದೆಲ್ಲ ಬೇಕಾಗಿಲ್ಲ ನನಗೆ, ಇವಾಗ ಬೇಕು ದುಡ್ಡು ತಂದ್ಕೊಡು ಮೊದ್ಲು. ಹಾ, ಅಯ್ಯೋ, ಇವಾಗ ಇದ್ಕಿದ್ದಂಗೆ ಕೇಳಿದ್ರೆ ನಾನೆಲ್ಲಿ ತಂದು ಕೊಡೋಣ? ಸದ್ಯಕ್ಕಿಲ್ಲ, ನೋಡೋಣ, ಯಾವಾಗನ ಇದ್ದಾಗ ಕೊಡ್ತೀನಿ. ಇದ್ದಾಗಲ್ಲ, ನಿಂತಾಗ ಯಾವಾಗಲೂ ದುಡ್ಡಿರಲ್ಲ ಅಂತ ಗೊತ್ತು ನನಗೆ, ಬೇಕಾಗಿಲ್ಲ. ಇವತ್ತು ಸಾಯಂಕಾಲದಷ್ಟೊತ್ತಿಗೆ ತಂದು ಕೊಡು ಅಷ್ಟೇನೆ. ಹಾಂ, ಏನೋ ನಾನು ಹೋಗಿ ಹೋಗಿ ನಿನ್ನಂತಳಿ ದುಡ್ಡು ತಂದು ಕೊಟ್ನಲ್ಲ, ಇಲ್ಲಿ ಸಾಕಮ್ಮನ ಜೊತೆ ಸೇರ್ಕೊಂಡು ಗಂಡ ಹೆಂಡತಿ ಜಗಳ ತಂದಿಕ್ಕಾಕ್ ಬರ್ತಿದ್ಯಾ? ಹಾಂ, ತಂದ್ಕೊಡು ದುಡ್ಡ ಮೊದಲು. ಅಯ್ಯೋ ಇಲ್ಲ ಕಣೆ ಸಣ್ಣಿ, ಸಾಕಮ್ಮ ಕರೆದ್ಲು ಅದಕ್ಕೆ ಬಂದೆ ಅಷ್ಟೇ. ನಾನೇನು ಜಗಳ ತಂದಿಕ್ಬೇಕು, ಇನ್ನೊಂದು ಮಾಡಬೇಕು ಅಂತ ಏನು ನನಗೇನು ಇಲ್ಲ. ಸಾಕಮ್ಮ ಯಾಕ ಇವಾಜ್ ಬೈಲ ಮನೆ ಕಣೆ ಮಾತಾಡ್ಸೋಣ ಬಾ ಅಂತ ಅಂದ್ಲು, ಅದಕ್ಕೆ ಬಂದೆ ಅಷ್ಟೇನೆ. ಹಾಂ, <laughs> ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ. ನಾವ್ಯಾಕೆ ಜಗಳ ತಂದಿಕ್ಲಿ, ಹಿಂಗೇ ಇರ್ರಿ ಯಾವಾಗ್ಲೂ ಸುಖವಾಗಿ, ಗಂಡ ಹೆಂಡ್ತಿ ನಿನ್ನ ಮಗ ಎಲ್ಲರೂ. ನಮಗೆ ಚೆನ್ನಾಗಿರೋದು ಗೊತ್ತು, ನೀನೇನು ಈ ಥರ ಬೆಣ್ಣೆ ಸವರಕ್ಕೆ ಬರಬೇಡ. ಹಾಂ, ಆರು ಕೊಟ್ರೆ ಅತ್ತೆ ಕಡಿಕೆ, ಮೂರು ಕೊಟ್ರೆ ಸೊಸೆ ಕಡಿಕಮ್ಮ ಅಂತ ಹೇಳಿ ನೀನು ಮೊದಲು ದುಡ್ಡು ತಂದು ಕೊಡು ಹೋಗು. ಹಾಂ, ಜಾಸ್ತಿ ಅಲ್ಕಿಸಿಬೇಡ. ನಡಿಯೋ ಸಾಕಮ್ಮ. ಥೂ, ಇಲ್ಲಿ ಬಂದು ಇವಳು ತಗ ದುಡ್ಡು ಬೇರೆ ಸಿಗಾಕಣಂಗಾತು. ನಿನ್ನ ಮಾತು ಕೇಳಿ ನಾನು ಬಂದಿಲ್ಲಿ ನೋಡು ಹೆಂಗೋ ಮಾಡ್ತಿದ್ಲು, ಮತ್ತೆ ನಾವಾಗಿ ನಾವು ನೆನಪಿಸ್ಕೊಂಡಂಗಾತು. ನಡಿ, ಇವಾಗ 100 ರೂಪಾಯಿ ಎಲ್ಲಿ ತಂದು ಕೊಡೋದು ಅವಳಿಗೆ? ನೀನು ಯಾಕೆ ಅವಳ ತಗ ಸಾಲ ಮಾಡಕ್ಕೆ ಹೋಗಿದ್ದೆ? ಬಾ. ಹಾಂ, ಏನಮ್ಮ ನೀನು ಕೊಡ್ತಿದ್ದೆ ಸಾಲನ? ನೀನು ಕೊಡು ಅಂದ್ರೂ ಕೊಡಲ್ಲ, ನನಗೆ ದುಡ್ಡಿಲ್ಲ ಅಂತೀಯ. ಏನು ಮಾಡೋದು, ಇವಳು ತಗ ಇಸ್ಕೊಂಡಿದ್ದೆ ಅಲ್ಲೇನೆ. ಅಯ್ಯೋ ಒಂದಿನ ಆತು ಮರ್ತೇವಳೆ ಅನ್ಕೊಂಡಿದ್ದೆ, ಈಗ ನೀ ತಿರ್ಗಾ ನೆನ್ಸ್ಕೊಂಡ್ಲಲ್ಲ ಅವಳು. ನಾವು ಬರಬಾರ್ದಾಗಿತ್ತು ಇಲ್ಲಿಗೆ. ನಡಿ, ನಾವಾಗಿ ನಾವು ಬಂದು ಸಿಗಾಕಣಂಗಾಯ್ತು ಈಗ. ನಾಳೆ ಸಣ್ಣಿ ತಗ ನಿಮ್ಮ ಮಗನ, ನಾನು ಹೋಗ್ತೀನಿ ಮತ್ತೆ. ಹಾಂ, ಏ ಹೋಗಿ ಬಂದು ಬಾ, ಹೋಗಮ್ಮ ಚಣವತ್. ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೇನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.